Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ಈ ಒಂದು ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಇಂದು ಭಾನುವಾರ ದಿನದಲ್ಲಿ ದೇವರನ್ನು ಸ್ತುತಿಸಲು, ಆರಾಧಿಸಲು ದೇವರು ನಮಗೆ ಕೊಟ್ಟಂತಹ ಮಹಾಕೃಪೆಗಾಗಿ ನಾವು ಸ್ತೋತ್ರಗಳನ್ನು ಸಲ್ಲಿಸೋಣ. ಹೌದು, ಈ ವಾರವೆಲ್ಲ ದೇವರು ನಮ್ಮನ್ನು ಕಣ್ಮಣಿಯಂತೆ ಕಾದು ಆತನು ನಮ್ಮನ್ನು ನಡೆಸಿರುವ ಆತನಾಗಿದ್ದಾನೆ. ಅನೇಕ ಶೋಧನೆಗಳು ನಮ್ಮನ್ನು ಆವರಿಸುವಾಗ ಆ ಶೋಧನೆಯಲ್ಲಿ ನಾವು ಬಿದ್ದು ಹೋಗದಂತೆ ತನ್ನ ಕರಗಳಲ್ಲಿ ಎತ್ತಿ ನಮ್ಮನ್ನು ನಡೆಸಿದ ಆತನಿಗೆ ನಾವು ಸ್ತೋತ್ರವನ್ನು ಸಲ್ಲಿಸೋಣ. ಒಂದು ಹಾಡಿನ ಮೂಲಕವಾಗಿ ನಾವು ಈ ಸಮಯದಲ್ಲಿ ಆತನನ್ನು ಆರಾಧಿಸೋಣ. ಹಾಲೆಲೂಯಾ, ಸ್ತೋತ್ರ. ಹಾಲೆಲೂಯಾ, ಸ್ತೋತ್ರ. ಪರಿಶುದ್ಧನೇ, ನಿಮಗೆ ಸ್ತೋತ್ರಪ್ಪ. ಹೌದು ದೇವರೇ, ನಿಮಗೆ ಸ್ತೋತ್ರ. ಹಲ್ಲೆಲೂಯಾ. ಯೇಸುವೇ, ನಿಮ್ಮನ್ನ ಕೊಂಡಾಡ್ತೇವೆ. ರಾಜಾದಿ ರಾಜನೇ, ನಿಮಗೆ ಸ್ತೋತ್ರ. ದೇವಾದಿ ದೇವನೇ, ನಿಮಗೆ ಮಹಿಮೆ ಉಂಟಾಗಲಿ ಅಪ್ಪ. ಪರಲೋಕದಲ್ಲಿ ಇರುವ ತಂದೆ, ಪರಿಶುದ್ಧವಾದುದು ನಿನ್ನ ನಾಮ. ಹಾಲೆಲೂಯಾ. ಪರಲೋಕದಲ್ಲಿ ಇರುವ ತಂದೆ, ಪರಿಶುದ್ಧವಾದುದು ನಿನ್ನ ನಾಮ. ಸ್ತುತಿಸಲು ಯೋಗ್ಯನು ನೀ, ಮಹಿಮೆಗೆ ಯೋಗ್ಯನು ನೀ, ಕ್ಷಮಿಸಲು ಯೋಗ್ಯನು ನೀನೇ. ಸ್ತುತಿಸಲು ಯೋಗ್ಯನು ನೀ, ಕ್ಷಮಿಸಲು ಯೋಗ್ಯನು ನೀ, ಮಹಿಮೆಗೆ ಯೋಗ್ಯನು ನೀನೇ. ಆಮೇನ್, ಹಾಲೆಲೂಯಾ. ನಿಮಗೆ ಸ್ತೋತ್ರ ರಾಜನೇ, ನಿಮಗೆ ಆರಾಧನೆ ಏಸಪ್ಪ. ದೇವರೇ, ನಮ್ಮನ್ನ ಶೋಧನೆಯಲ್ಲಿ ದೇವರೇ ನಾವು ಬೀಳದಂತೆ ನಮ್ಮನ್ನ ಕಾಪಾಡು. ನಿಮ್ಮ ವಾಕ್ಯದ ಬೆಳಕನ್ನ ನೀಡಿ ನಮ್ಮನ್ನ ನಡೆಸು ದೇವರೇ, ನಮಗೆ ಸಹಾಯ ಮಾಡು ಕರ್ತನೇ. ಸಮಯದಲ್ಲಿ ನಾವು ಹಾಡೋಣ. Hallelujah, we worship Lord. Amen. ಏಸಪ್ಪ, ನಿಮಗೆ ಸ್ತೋತ್ರ ಅಪ್ಪ. ಹಾಲೆಲೂಯಾ. ಯೇಸುವೇ ಸ್ತೋತ್ರ. ಶೋಧನೆಯಲ್ಲಿ ಬೀಳದಂತೆ ವಾಕ್ಯದ ಬೆಳಕು ನೀಡು ದೇವಾ. ಶೋಧನೆಯಲ್ಲಿ ಬೀಳದಂತೆ ವಾಕ್ಯದ ಬೆಳಕು ನೀಡು ದೇವಾ.
ಇತರರ ತಪ್ಪುಗಳನ್ನು ನಾ ಕ್ಷಮಿಸುವಂತೆ ದೇವ, ನೀಡು ಕ್ರಿಸ್ತನ ಮನಸ್ಸು. ಇತರರ ತಪ್ಪುಗಳನ್ನು ನಾ ಕ್ಷಮಿಸುವಂತೆ ದೇವ, ನೀಡು ಕ್ರಿಸ್ತನ ಮನಸ್ಸು. ಹಲ್ಲೆಲೂಯಾ. ಯೇಸಪ್ಪ, ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ ರಾಜ. ಹೌದು ತಂದೆ, ಶೋಧನೆಯಲ್ಲಿ ಬೀಳದಂತೆ ನಮ್ಮನ್ನು ನಡೆಸು ದೇವರೇ. ಈ ದಿನದಲ್ಲಿ ದೇವರೇ, ನಮ್ಮ ಆತ್ಮಗಳನ್ನು ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ. ಶುದ್ಧಿಪಡಿಸು ದೇವರೇ. ಎಲ್ಲ ಸ್ತೋತ್ರ, ಸ್ತುತಿ, ಮಾನ, ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಿಸ್ತೇವೆ ತಂದೆ. ಆಮೇನ್, ಆಮೇನ್, ಆಮೇನ್. ದೇವರು ಈ ಆರಾಧನೆಯ ಮೂಲಕವಾಗಿ ನಿಮ್ಮನ್ನು ಆಶೀರ್ವದಿಸಲಿ. ಮುಂದಿನ ಸಮಯ ದೇವರ ವಾಕ್ಯವನ್ನ ಕೇಳುವಂಥದ್ದಾಗಿದೆ. ದೇವರ ವಾಕ್ಯವನ್ನ ಸಂಪೂರ್ಣವಾಗಿ ವೀಕ್ಷಿಸಿ. ಕರ್ತನು ನಿಮ್ಮನ್ನ ಆಶೀರ್ವದಿಸಲಿ.
ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರನ್ನ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವನಾಗಿದ್ದೇನೆ. ಈ ರೀತಿಯಾಗಿ ಒಳ್ಳೆಯ ಒಂದು ಸಂದೇಶವನ್ನು ಈ ಬೆಳಗಿನ ಸಮಯದಲ್ಲಿ ನಾವು ಕೇಳಲಿಕ್ಕಾಗಿ ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಸುವ ತಂದೆ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ಬೆಳಗಿನ ಸಮಯ ನಮ್ಮೊಂದಿಗೆ ನೀವು ಮಾತನಾಡಿರಿ. ಈ ದಿನವೂ ಕೂಡ ಎಲ್ಲ ಸಮಯಗಳಲ್ಲಿ ನಿನ್ನನ್ನು ಆಶ್ರಯಿಸಿಕೊಂಡು ಬರುವ ಸಕಲ ಶೋಧನೆಗಳನ್ನು ಜಯಿಸಿ ನಿಲ್ಲುವ ಹಾಗೆ ದೇವರೇ ನಮಗೆ ಬಲ ಕೊಟ್ಟು, ಕೃಪೆ ಕೊಟ್ಟು ನೀವು ನಡೆಸಿರಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಎಲ್ಲ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದರೆ, ಶೋಧನೆಗಳನ್ನು ಜಯಿಸುವುದು ಹೇಗೆ, ನಮಗೆ ಬರುವ ಶೋಧನೆಗಳನ್ನು ನಾವು ಜಯಿಸಿ ನಿಲ್ಲೋದು ಹೇಗೆ ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ಇದನ್ನು ಧ್ಯಾನ ಮಾಡಿಕೊಳ್ಳೋಣ. ಮುಂದೆ ಅದರ ಒಂದೊಂದು ವಿಷಯವಾಗಿ ನಾವು ಧ್ಯಾನ ಮಾಡುವಾಗ ದೇವರು ನಮ್ಮನ್ನು ಸಕಲ ಶೋಧನೆಗಳಲ್ಲಿ ಜಯಕರವಾಗಿ ನಡೆಸಲೆಂಬುದಾಗಿ ಪ್ರಾರ್ಥನೆಯೊಂದಿಗೆ ಸಂದೇಶವನ್ನು ಪ್ರಾರಂಭ ಮಾಡಿಕೊಳ್ಳೋಣ. ಒಂದು ವಾಕ್ಯವನ್ನು ಓದೋಣ. ಮತ್ತಾಯನು ಬರೆದ ಸುವಾರ್ತೆ ಅದರ 26ನೇ ಅಧ್ಯಾಯ 41ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು ಹೇಳಿದನು. ನಮ್ಮ ಪ್ರಭುವಾದ ಯೇಸು ಸ್ವಾಮಿ ಮೊದಲನೇದಾಗಿ ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ಎಂಬುದಾಗಿ ಹೇಳೋದನ್ನು ನಾವು ನೋಡಿದ್ದೇವೆ. ವಾಕ್ಯದಲ್ಲಿ ಈಗಾಗಲೇ ನಾವು ಓದಿಕೊಂಡಿದ್ದೇವೆ. ಹಾಗಾದರೆ ನಮಗೆ ಬರುವ ಶೋಧನೆಗಳನ್ನು ನಾವು ಜಯಿಸಬೇಕಾದರೆ ಎಚ್ಚರವಾಗಿದ್ದು ನಾವು ಪ್ರಾರ್ಥಿಸಬೇಕು. ಅನೇಕ ಶೋಧನೆಗಳು ನಮಗೆ ಎದುರಾಗಿ ಬರ್ತದೆ. ಅನೇಕ ಶೋಧನೆಗಳ ಮಧ್ಯದಲ್ಲಿ ನಾವು ಹಾದಿ ಹೋಗಬೇಕು. ಅನೇಕ ಶೋಧನೆಗಳು ಈಗಾಗಲೇ ನಾವು ಎದುರಿಸ್ತಾ ಇದ್ದೇವೆ. ಅದೆಲ್ಲವನ್ನ ಜಯಿಸಿ ನಾವು ಮುಂದೆ ಹೋಗಬೇಕಾದ್ರೆ ನಾವು ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಬೇಕು. ನಾವು ಪ್ರಾರ್ಥನೆ ಮೂಲಕವಲ್ಲದೆ ನಮಗೆ ಬರುವ ಶೋಧನೆಗಳನ್ನು ನಾವು ಜಯಿಸಲಿಕ್ಕೆ ಸಾಧ್ಯವಾಗಲ್ಲ. ಹಾಗಾದರೆ ಈ ಬೆಳಗಿನ ಸಮಯದಲ್ಲಿ ಈ ದಿನ ನಿಮಗೆ ಏನೆಲ್ಲ ಶೋಧನೆಗಳಿದೆಯೋ ಅದೆಲ್ಲವನ್ನ ನೀವು ಜಯಿಸಿ ನಿಲ್ಲಬೇಕಾದ್ರೆ ನೀವು ಪ್ರಾರ್ಥನೆ ಮೂಲಕವೇ ಅದು ಆಗುವಂಥದ್ದಾಗಿದೆ. ಹಾಗಾದರೆ ಪ್ರಾರ್ಥನೆ ಮಾಡುವಾಗ ನಮಗೆ ಶೋಧನೆಗಳ ಮೇಲೆ ಒಂದು ಜಯ ಸಿಕ್ಕುವಂಥದ್ದಾಗಿದೆ. ಮೊದಲನೇದಾಗಿ ನಮಗೆ ಪ್ರಾರ್ಥನೆ ಮೂಲಕ ಮಾತ್ರವೇ ಶೋಧನೆಗಳನ್ನು ಜಯಿಸಲಿಕ್ಕೆ ಸಾಧ್ಯ. ಹಾಗಾದರೆ ನಾವು ಪ್ರಾರ್ಥನೆ ಮಾಡುವಾಗ ನಮಗೆ ಶೋಧನೆಗಳಿಂದ ಹೊರಬರಲಿಕ್ಕಿರುವ ಮಾರ್ಗವನ್ನು ದೇವರು ಮಾಡಿಕೊಡುವವರಾಗಿರ್ತಾರೆ. ಈ ಶೋಧನೆಗಳು ನಮಗೆ ವಿಧ ವಿಧದಲ್ಲಿ ಬರುವಂಥದ್ದಾಗಿದೆ. ಎಲ್ಲ ವಿಧಗಳಲ್ಲಿಯೂ ನಮ್ಮ ಶೋಧನೆಗಳು ಬರುವಾಗ ನಾವು ಸೋತು ಹೋಗ್ತೇವೆ. ಅನೇಕ ಶೋಧನೆಗಳು ಬಂದಾಗ ನಾವು ಬಿದ್ದು ಹೋಗ್ತೇವೆ. ಅನೇಕ ಶೋಧನೆಗಳಲ್ಲಿ ನಾವು ಸೋತು ಬಳಲಿ ಹೋದದ್ದನ್ನು ನಮಗೆ ಗೊತ್ತಿದೆ. ಹಾಗಾದರೆ ಈ ಶೋಧನೆಗಳನ್ನು ಜಯಿಸಿ ನಾವು ನಿಲ್ಲಬೇಕಾದ್ರೆ ನಮಗೆ ಪ್ರಾರ್ಥನೆ ಜೀವಿತ ಅನ್ನುವಂಥದ್ದು ತುಂಬ ಪ್ರಾಮುಖ್ಯವಾದ ವಿಷಯವಾಗಿದೆ. ಯಾರ ಜೀವಿತದಲ್ಲಿ ಪ್ರಾರ್ಥನೆ ಇರೋದಲ್ವೋ ಅವರು ತಕ್ಷಣವೇ ಶೋಧನೆಯಲ್ಲಿ ಬಿದ್ದು ಹೋಗ್ತಾರೆ. ತಕ್ಷಣವೇ ಶೋಧನೆ ಬಂದ ತಕ್ಷಣವೇ ಅವರು ಸೋತು ಹೋಗ್ತಾರೆ. ಯಾರ ಜೀವಿತದಲ್ಲಿ ಪ್ರಾರ್ಥನೆ ಜೀವಿತವನ್ನು ಅವರು ಅಭಿವೃದ್ಧಿಪಡಿಸಿಕೊಂಡಿರಲ್ವೋ ಅವರ ಜೀವಿತದಲ್ಲಿ ಶೋಧನೆಗಳು ಎದುರಾಗ್ತಾ ಬರುವಾಗಲೇ ಅವರು ಸೋತು ಹೋಗ್ತಾರೆ. ಕಾರಣ, ಪ್ರಾರ್ಥನಾ ಜೀವಿತ ಇಲ್ಲದೆ ಇರುವಾಗ ಶೋಧನೆಗಳನ್ನು ಎದುರಿಸಿ ನಿಲ್ಲಲಿಕ್ಕೆ ನಮಗೆ ಸಾಧ್ಯವಾಗಲ್ಲ. ಶತ್ರು ಎಂಬವನು ಅನೇಕ ಶೋಧನೆಗಳನ್ನು ನಮ್ಮ ಜೀವಿತದಲ್ಲಿ ತರುವುದುಂಟು. ಅನೇಕ ಶೋಧನೆಗಳಲ್ಲಿ ನಾವು ಹಾದು ಹೋಗಬೇಕು. ಒಂದು ಬಾರಿ ನಮ್ಮ ಕೆಲಸಗಳಲ್ಲಿ ಶೋಧನೆಗಳನ್ನು ತರ್ತಾನೆ. ಕೆಲಸದ ವಿಷಯದಲ್ಲಿ ನಮಗೆ ಅನೇಕ ಶೋಧನೆಗಳು ಉಂಟಾಗ್ತದೆ. ಕೆಲಸಕ್ಕೆ ಹೋಗದ ಹಾಗೆ, ಕೆಲಸದಲ್ಲಿ ಒಂದು ಸಮಾಧಾನ ಇಲ್ಲದ ಹಾಗೆ, ಕೆಲಸದ ಸ್ಥಳದಲ್ಲಿ ಏನು ಕೆಲಸ ಮಾಡ್ಲಿಕ್ಕೆ ಆಗದ ಹಾಗೆ ಶತ್ರು ಆದವನು ಶೋಧನೆಯನ್ನು ತಂದು ಹಾಕ್ತಾನೆ. ಎರಡನೇದಾಗಿ ನಮ್ಮ ಆರೋಗ್ಯದ ವಿಷಯದಲ್ಲಿ ಅನೇಕ ಶೋಧನೆಗಳು ಉಂಟಾಗ್ತದೆ. ಬೆಳಗ್ಗೆ ಎದ್ದ ತಕ್ಷಣವೇ ತಲೆನೋವು, ಜ್ವರ, ಅನೇಕ ಬಲಹೀನತೆಗಳು ನಮ್ಮ ಶರೀರದಲ್ಲಿ ಶೋಧನೆಯಾಗಿ ಬರ್ತದೆ. ಮುಂದೆ ನಾವು ಹೋಗ್ಲಿಕ್ಕಾಗಲ್ಲ. ಅನೇಕ ಬಾರಿ ನಮ್ಮ ಆತ್ಮಿಕ ಜೀವಿತದಲ್ಲಿ ಅನೇಕ ಶೋಧನೆಗಳು ಉಂಟಾಗ್ತದೆ. ಪ್ರಾರ್ಥನೆ ಮಾಡ್ಲಿಕ್ಕಾಗಲ್ಲ, ವಾಕ್ಯ ಓದ್ಲಿಕ್ಕಾಗಲ್ಲ, ಸಭೆಗೆ ಹೋಗ್ಲಿಕ್ಕಾಗಲ್ಲ, ಬೈಬಲನ್ನು ಹೆಚ್ಚಾಗಿ ಧ್ಯಾನ ಮಾಡ್ಲಿಕ್ಕಾಗಲ್ಲ, ಸಹೋದರರೊಂದಿಗೆ, ಆತ್ಮಿಕ ಸಹೋದರರೊಂದಿಗೆ ಸಮಯ ಕಳೀಲಿಕ್ಕಾಗಲ್ಲ. ಇಂತಿಂಥ ಶೋಧನೆಗಳು ನಮಗೆ ಉಂಟಾಗುವಾಗ ಇದರ ಮೇಲೆ ನಮಗೆ ಜಯ ಸಿಕ್ಕಬೇಕಾದ್ರೆ ನಾವು ಪ್ರಾರ್ಥನೆ ಮಾಡುವಾಗ ಮಾತ್ರವೇ ಇದರ ಮೇಲೆ ನಾವು ಜಯವನ್ನು ಹೊಂದಿಕೊಳ್ಬೋದು. ಒಂದನೇದಾಗಿ ನಮ್ಮ ಶೋಧನೆಗಳನ್ನು ನಾವು ಜಯಿಸ್ಲಿಕ್ಕಿರುವಂಥ ಮಾರ್ಗ ಅದು ಪ್ರಾರ್ಥನೆ. ಎಚ್ಚರವಾಗಿದ್ದು ನಾವು ಪ್ರಾರ್ಥಿಸುವುದಾದರೆ ನಮಗೆ ಬರುವ ಎಲ್ಲ ಶೋಧನೆಗಳನ್ನು ನಾವು ಜಯಿಸಿ ಮುಂದೆ ಹೋಗ್ಬೋದು. ಎರಡನೇದಾಗಿರುವಂಥ ವಿಷಯವನ್ನು ನಾವು ನೋಡಿಕೊಳ್ಳೋಣ. ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಆದಿಕಾಂಡ ಅದರ 39:12ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಆಕೆ ಅವನ ಬಟ್ಟೆಯನ್ನ ಹಿಡಿದುಕೊಂಡು ನನ್ನ ಸಂಗಮಕ್ಕೆ ಬಾ ಅನ್ನಲು ಅವನು ತನ್ನ ಬಟ್ಟೆಯನ್ನ ಆಕೆಯ ಕೈಯಲ್ಲೇ ಬಿಟ್ಟು ತಪ್ಪಿಸಿಕೊಂಡು ಓಡಿ ಹೋದನು. ಎರಡನೇದಾಗಿರುವಂಥ ವಿಷಯ, ನಮಗೆ ಯಾವುದರಿಂದ ಶೋಧನೆ ಉಂಟಾಗ್ತದೋ ಅದನ್ನು ಬಿಟ್ಟು ನಾವು ಓಡಿ ಹೋಗಬೇಕು. ಒಂದನೇದಾಗಿ ಪ್ರಾರ್ಥನೆ ಮೂಲಕ ನಾವು ಶೋಧನೆಯನ್ನು ಜಯಿಸ್ಬೋದು. ಎರಡನೇದಾಗಿ ನಮಗೆ ಯಾವುದರಿಂದ ಶೋಧನೆಗಳು ಬರ್ತಾ ಇದೆಯೋ ಅದನ್ನು ಬಿಟ್ಟು ನಾವು ಓಡುವಾಗಲೇ ಶೋಧನೆಗಳನ್ನು ಜಯಿಸಲಿಕ್ಕೆ ಸಾಧ್ಯ. ಒಂದು ವೇಳೆ ಉದಾಹರಣೆಗೆ ನಿಮ್ಮ ಕೈಯಲ್ಲಿರುವಂಥ ಮೊಬೈಲಿಂದ ನಿಮಗೆ ಹೆಚ್ಚಾದ ಶೋಧನೆ ಬರ್ತಾ ಇದ್ದರೆ ಅದರಲ್ಲಿ ನಾವು ಏನಾಗಬೇಕು, ಹೆಚ್ಚಿನ ಸಮಯವನ್ನು ಕಳೆಯೋದನ್ನು ಬಿಟ್ಟು ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆಯೊಂದಿಗೆ ನಾವಾಗಿರಬೇಕು. ಒಂದು ವೇಳೆ ಬೇಡವಾದ ವ್ಯಕ್ತಿಗಳ ಮೂಲಕ ನಿಮಗೆ ಶೋಧನೆ ಉಂಟಾಗ್ತಿರುವುದಾದರೆ ಅವರಿಂದ ದೂರವಾಗಿ ನಿಂತು ಶೋಧನೆಯನ್ನು ಜಯಿಸಬೇಕು. ಅನೇಕರಿಗೆ ಅನೇಕ ವಿಧವಾದ ಶೋಧನೆಗಳು ಉಂಟಾಗ್ತಾ ಇರ್ತದೆ. ಬೇಡವಾದ ಕೃತ್ಯಗಳಿಗೆ ಒಳಗೊಳ್ಳುವಂಥದ್ದು, ಆಗಾಗ ಪಾಪದಲ್ಲಿ ಬಿದ್ದು ಹೋಗುವಂಥದ್ದು, ಪಾಪ ಕೃತ್ಯಗಳಿಗೆ ಒಳಗಾಗುವಂಥ ಶೋಧನೆಗಳು ನಿಮಗೆ ಹೆಚ್ಚಾಗಿ ಬರುತ್ತಿರುವುದಾದರೆ ಅದರ ಮೇಲೆ ನಾವೇನಾಗಬೇಕು, ಜಯವನ್ನು ಹೊಂದಬೇಕು. ಯೇಸು ಸ್ವಾಮಿ ಮತ್ತಾಯನು ಬರೆದು ಸುವಾರ್ತೆ ಅದರ 5ನೇ ಅಧ್ಯಾಯದಲ್ಲಿ ಹೀಗೆ ಹೇಳಿದ್ದಾರೆ, ನಿನ್ನ ಕಣ್ಣು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಿತ್ತು ಬಿಸಾಡು, ನಿನ್ನ ಬಲಗೈ ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಡಿದು ಆಕೆ ಎಂಬುದಾಗಿ. ಹಾಗಾದರೆ ಪಾಪದಲ್ಲಿ ನಮ್ಮನ್ನು ಸಿಕ್ಕಿ ಬೀಳಿಸಲಿಕ್ಕೆ ಯಾವೆಲ್ಲ ವಿಷಯಗಳಿದೆಯೋ ಅದೆಲ್ಲದರಿಂದ ನಾವು ಓಡಿ ಹೋಗಬೇಕು. ವ್ಯಭಿಚಾರ ಅದು ಪಾಪವಾಗಿದೆ. ಅದನ್ನು ನಿಮ್ಮನ್ನೇ ಏನಾದರೂ ಪ್ರೇರಣೆಗಳನ್ನು ತರುತ್ತಿರುವುದಾದರೆ, ಆ ವ್ಯಭಿಚಾರದ ಕೃತ್ಯಗಳು ನೀವು ಇರುವಂಥ ಸ್ಥಳಗಳಲ್ಲಿ ಪ್ರೇರಣೆಯಾಗಿ ನಿಮಗೆ ಬರುತ್ತಿರುವುದಾದರೆ ಅದನ್ನು ಬಿಟ್ಟು ಓಡೋಗಬೇಕು. ಮದ್ಯಪಾನ ಪಾಪವಾಗಿದೆ, ಅದು ಒಂದು ಶೋಧನೆ ಆಗಿದೆ. ಅನೇಕರು ಮದ್ಯಪಾನ ಬಿಟ್ಟಿರ್ತಾರೆ, ಆದರೆ ಮದ್ಯಪಾನದ ಅಂಗಡಿ ಹತ್ರ ಹೋದ ತಕ್ಷಣ ನನಗೆ ಶೋಧನೆ ಬರ್ತದೆ ಎಂಬುದಾಗಿ ಅನೇಕರು ಬಿದ್ದು ಹೋಗ್ತಾರೆ. ಹಾಗಾದರೆ ಆ ಮದ್ಯಪಾನದ ಅಂಗಡಿಯ ಸ್ಥಳದಲ್ಲಿ ಹೋಗುವುದನ್ನೇ ಬಿಟ್ಟು ನಾವು ಏನಾಗಬೇಕು? ಓಡಿ ಹೋಗಬೇಕು. ಯಾವುದರಿಂದ ನಿಮಗೆ ಶೋಧನೆಗಳು, ಪಾಪಗಳಕ್ಕೆ ಪ್ರೇರಣೆಗಳು ಉಂಟಾಗ್ತಿದೆಯೋ ಅದನ್ನು ಬಿಟ್ಟು ಹೋಗುವಾಗಲೇ ಪಾಪದ ಮೇಲೆ ಅಥವಾ ಶೋಧನೆಯ ಮೇಲೆ ಒಂದು ಜಯವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯ. ಒಂದನೇದಾಗಿ ಪ್ರಾರ್ಥನೆ ಮೂಲಕ ನಾವು ಶೋಧನೆಯನ್ನು ಜಯಿಸ್ಬೋದು. ಎರಡನೇದಾಗಿ ಯಾವುದರಿಂದ ನಿಮಗೆ ಶೋಧನೆ ಉಂಟಾಗ್ತದೋ ಅದನ್ನು ಬಿಟ್ಟು ಓಡಿ ಹೋಗೋದ್ರ ಮೂಲಕ ಶೋಧನೆಯನ್ನು ನಾವು ಜಯಿಸ್ಬೋದು. ಒಂದು ವೇಳೆ ನೀವಿರುವಂಥ ಮನೆಯಲ್ಲಿ, ನೀವಿರುವಂಥ ಏರಿಯಾದಲ್ಲಿ, ನೀವಿರುವಂಥ ಸ್ಥಳಗಳಲ್ಲಿ ನಿಮಗೆ ಹೆಚ್ಚಾದ ಶೋಧನೆಗಳು ಬರ್ತಿರೋದಾದರೆ ಅದನ್ನು ಅಗಲಿ ನಿಲ್ಲಲಿಕ್ಕೆ ನಾವೇನಾಗಬೇಕು? ಮನಸ್ಸುಳ್ಳವರಾಗಿ ಮಾರ್ಪಡಬೇಕು. ಎಲ್ಲಿ ನಮಗೆ ಶೋಧನೆಗಳು ಬರ್ತಾ ಇದೆಯೋ ಅಲ್ಲೆಲ್ಲ ನಾವು ಅದನ್ನು ಬಿಟ್ಟು ಅಗಲಿ ನಿಂತು ಅದರ ಮೇಲೆ ಜಯವನ್ನು ಹೊಂದಬೇಕು. ಅಲ್ಲೇ ಇದ್ಕೊಂಡು ನಾನು ಜಯ ಹೊಂದುತ್ತೇನೆ ಅಂದರೆ ಆಗಲ್ಲ. ಯೋಸೇಫನು ಪೋಟೀಫರನ ಮನೆಯಲ್ಲೇ ಇದ್ಕೊಂಡು ಇಲ್ಲ ನಾನು ಜಯಿಸ್ತೇನೆ ಅಂದಿದ್ರೆ ಅವನ ಕೈಲಿ ಜಯಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಸ್ಥಳವನ್ನು ಬಿಟ್ಟು ಓಡಿ ಹೋಗ್ತಾ ಇದ್ದಾನೆ. ಅನೇಕ ಬಾರಿ ಅವನು ಏನು ಮಾಡ್ತಾ ಇದ್ದಾನೆ, ಪ್ರಯತ್ನ ಮಾಡ್ದ, ಆದರೆ ಆಗಿಲ್ಲ. ಆದರೆ ಶೋಧನೆ ಹೆಚ್ಚಾಗಿ ಅವನಿಗೆ ಬಂದಾಗ ಅವನೇನು ಮಾಡ್ದ, ಆ ಸ್ಥಳವನ್ನೇ ಬಿಟ್ಟು ಓಡಿ ಹೋದ. ಹಾಗಾದರೆ ನಿಮಗೆ ಎಲ್ಲಿ ಶೋಧನೆ ಬರ್ತದೋ, ಏಂತ್ರಿಂದ ಶೋಧನೆ ಬರ್ತದೋ ಅದರಿಂದ ನೀವು ದೂರ ಇದ್ದರೆ ಮಾತ್ರವೇ ನಿಮಗೆ ಒಂದು ಜಯ ಸಿಕ್ಕುವಂಥದ್ದು. ಅನೇಕರು ಪ್ರೀತಿ ಪ್ರೇಮ ಎಂಬ ವಿಷಯಗಳಲ್ಲಿ ಬಿದ್ದು ಅನೇಕ ಶೋಧನೆಗಳನ್ನು ಅನುಭವಿಸ್ತಾ ಇರ್ತಾರೆ. ಆಕೆಯನ್ನು ಬಿಟ್ಟು ಬಂದರೂ ಕೂಡ ಆಕೆಯ ಹತ್ತಿರ ಹೋದಾಗ ಅಥವಾ ಆಕೆಯ ನೆನಪು ಬಂದಾಗ ನನಗೆ ಶೋಧನೆ ಆಗ್ತಾಯಿದೆ, ಪ್ರಾರ್ಥನೆ ಮಾಡಲಿಕ್ಕಾಗಲ್ಲ, ನನ್ನ ಜೀವನನೇ ಬೇಡ ಎಂಬ ಚಿಂತೆ ಬರ್ತಾ ಇದೆ ಎಂಬುದಾಗಿ ಅನೇಕ ಡಿಪ್ರೆಷನ್ಗೆ ಯೌವನಸ್ಥರು ಈಗಿನ ಕಾಲಘಟ್ಟಗಳಲ್ಲಿ ಹೋಗ್ತಾ ಇದ್ದಾರೆ. ಆದರೆ ಆ ವಿಷಯವನ್ನು ಬಿಟ್ಟು ನೀವು ಅದರ ಮೇಲೆ ಜಯವನ್ನು ಹೊಂದಬೇಕಾದ್ರೆ ಆ ಸಮಯವನ್ನು ನಾವೇನು ಮಾಡಬೇಕು? ದೇವರ ಸಮ್ಮುಖದಲ್ಲಿ ಕಳೆಯಬೇಕು. ಅದರ ಕುರಿತು ಚಿಂತನೆ ಮಾಡುವ ಸಮಯವನ್ನು ನಾವು ಪ್ರಾರ್ಥನೆಯಲ್ಲಿ, ದೇವರ ವಾಕ್ಯವನ್ನು ಓದುವುದರಲ್ಲಿ ಕಳೆಯುವುದಾದರೆ ಶೋಧನೆಗೆ ಒಳಗಾಗದೆ ನಾವು ಎಚ್ಚರವಾಗಿದ್ದು ಏನು ಮಾಡ್ಬೋದು? ಅದನ್ನು ಜಯಿಸಿ ನಿಲ್ಲಬಹುದು. ಎರಡನೇದಾಗಿರುವಂಥ ವಿಷಯನ ನಾವು ಧ್ಯಾನ ಮಾಡ್ಕೊಂಡಿದ್ದೇವೆ. ಶೋಧನೆ ನಿಮಗೆ ಏಂತ್ರಿಂದ ಬರ್ತದೋ ಅದನ್ನೆಲ್ಲವನ್ನ ಬಿಟ್ಟು ನಾವೇನು ಮಾಡಬೇಕು? ದೂರ ಓಡಿ ಹೋಗಬೇಕು. ಒಂದು ವೇಳೆ ನಿಮ್ಮ ಸ್ನೇಹಿತರಿಂದ ನಿಮಗೆ ಶೋಧನೆ ಬರ್ತಾ ಇದ್ರೆ ಅವರನ್ನು ಕೂಡ ಅಗಲಿ ನಿಲ್ಲಬೇಕು. ನಿಮ್ಮ ಸಂಬಂಧಿಕರಿಂದ ನಿಮಗೆ ಶೋಧನೆ ಬರ್ತಾ ಇದ್ರೆ ಅವರನ್ನು ಕೂಡ ನಾವು ಅಗಲಿ ನಿಲ್ಲಬೇಕು. ನಿಮಗೆ ಯಾವುದರಿಂದ ಶೋಧನೆಗಳು ಬರ್ತಾ ಇದೆಯೋ ಅದೆಲ್ಲವನ್ನ ಬಿಟ್ಟು ನಾವು ಓಡಿ ಹೋದರೆ ಮಾತ್ರವೇ ಶೋಧನೆಗಳನ್ನು ಜಯಿಸಿ ನಿಲ್ಲಲಿಕ್ಕೆ ಸಾಧ್ಯ. ಆ ಶೋಧನೆಗಳಲ್ಲಿ ನಾವು ಜಯ ಒಂದು ನಿಂತ್ರೇನೆ ಮುಂದಿನ ಬರುವಂಥ ಎಲ್ಲ ವಿಷಯಗಳನ್ನು ನಾವು ಜಯಿಸಲಿಕ್ಕೆ ಸಾಧ್ಯ. ಹಾಗಾದರೆ ಮೂರನೇದಾಗಿರುವಂಥ ವಿಷಯವನ್ನು ನಾವು ನೋಡಿಕೊಳ್ಳೋಣ.
ಕೀರ್ತನೆಗಳು 37 ಅದರ 31ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ದೇವರ ಧರ್ಮ ಉಪದೇಶವು ಅವನ ಹೃದಯದಲ್ಲಿರುವುದು, ಅವನು ಜಾರುವುದೇ ಇಲ್ಲ. ಹಾಗಾದರೆ ಮೂರನೇದಾಗಿ ನಾವು ಶೋಧನೆಯನ್ನು ಜಯಿಸಬೇಕಾದ್ರೆ ದೇವರ ವಾಕ್ಯಗಳನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡ್ರೆ ಮಾತ್ರವೇ ನಾವು ಶೋಧನೆಯನ್ನು ಜಯಿಸ್ಬೋದು. ಒಂದು ವೇಳೆ ನಮಗೆ ಬರುವ ಶೋಧನೆಗಳ ಬಗ್ಗೆ ನಮಗೆ ಹೆಚ್ಚಾಗಿ ತಿಳುವಳಿಕೆ ಇರಲ್ಲ, ನಮಗೆ ಯಾವ ರೀತಿ ಶೋಧನೆ ಬರ್ತಾ ಇದೆ ಎಂಬುದಾಗಿ ತಿಳ್ಕೊಳ್ಳಿಕ್ಕೂ ಆಗಲ್ಲ. ಶತ್ರು ಆದವನು ನಾನಾ ವಿಧದಲ್ಲಿ ನಮಗೆ ಶೋಧನೆಗಳನ್ನು ತಂದು ಒಡ್ತಾನೆ. ನಮ್ಮ ಸ್ಪಿರಿಚುವಲ್ ಲೈಫಲ್ಲಿ ನಮಗೆ ಗೊತ್ತಿರುವ ವಿಷಯಗಳಲ್ಲೇ ಇದು ಸಂಶಯವಾದದ್ದು ಎಂಬುದಾಗಿ ಸಂಶಯ ಹುಟ್ಟಿಸಿ ನಮ್ಮನ್ನು ಶೋಧನೆಗೆ ಬೀಳಿಸ್ತಾನೆ. ಆದರೆ ನಾವು ಏನು ಮಾಡಬೇಕಂದ್ರೆ ವಾಕ್ಯದಲ್ಲಿ ಏನಾಗಿರಬೇಕು, ಬಲವಾಗಿ ಸ್ಥಿರವಾಗಿ ನಿಂತವರಾಗಿರಬೇಕು. ವಾಕ್ಯವೆಂಬುದು ನಮ್ಮ ಹೃದಯದಲ್ಲಿ ಬಲವಾಗಿ ತುಂಬಿಕೊಂಡಿರಬೇಕು. ವಾಕ್ಯದ ಮೂಲಕವೇ ನಾವು ಶೋಧನೆಯನ್ನು ಜಯಿಸಲಿಕ್ಕೆ ಸಾಧ್ಯ. ನಮ್ಮ ಪ್ರಭುವಾದ ಯೇಸು ಸ್ವಾಮಿ ತನ್ನ ಉಪವಾಸದ ನಂತರವಾಗಿ ಶತ್ರುವಾದವನು ತಂದಂತಹ ಶೋಧನೆಯಲ್ಲಿ ನಾವು ನೋಡಿದ್ದೇವೆ, ವಾಕ್ಯದ ಮೂಲಕ ಅದನ್ನು ಜಯಿಸಿದನು. ವಾಕ್ಯದ ಮೂಲಕ ಶತ್ರುವಿನ ಶೋಧನೆಗಳನ್ನು ಜಯಿಸಿದ್ದನ್ನು ನಾವು ನೋಡ್ತೇವೆ. ಹಾಗಾದರೆ ಮೂರನೇದಾಗಿ ನಾವು ವಾಕ್ಯಗಳಲ್ಲಿ ಪ್ರವೀಣರಾದರೆ ಮಾತ್ರವೇ ಶತ್ರು ತರುವಂಥ ಶೋಧನೆಗಳನ್ನು ಜಯಿಸಲಿಕ್ಕೆ ಸಾಧ್ಯ. ನಮಗೆ ಬರುವ ಶೋಧನೆಗಳು ನಾನಾ ವಿಧದಲ್ಲಿ ಆಗಿರ್ಬೋದು. ನೀನು ಮಾಡ್ತಾ ಇರೋದು ಸರಿಯೇ ಎಂಬುದಾಗಿ ತೆಗೆದುಕೊಂಡು ಅದನ್ನು ಶೋಧನೆಯಲ್ಲಿ ನಡೆಸ್ತಾನೆ. ಅನೇಕ ಬಾರಿ ನಮ್ಮ ಕುರಿತು ನಮಗೆ ಸಂಶಯ ಹುಟ್ಟಿಸ್ತಾನೆ, ನಮ್ಮ ಕುರಿತು ನಮಗೆ ಚಿಂತೆ ಉಂಟಾಗ್ತದೆ, ನೀನು ಯಾಕೆ ಹಿಂಗಿದ್ಯಾ, ನಿನ್ನ ಜೀವನ ಏನಿದೆ ಆಗ್ಬಿಡುತ್ತೆ ಎಂಬುದಾಗಿ ನಮ್ಮ ಕುರಿತು ನಮಗೆ ಕೆಟ್ಟದ ಆಲೋಚನೆಗಳನ್ನು ಹುಟ್ಟಿಸ್ತಾನೆ. ಆದರೆ ಆ ಶೋಧನೆಗಳನ್ನೆಲ್ಲ ನಾವು ಜಯಿಸಬೇಕಾದ್ರೆ ನಾವು ಪ್ರಾರ್ಥನೆ, ಎರಡನೇದಾಗಿ ಆ ಶೋಧನೆ ಆಗುವ ಸ್ಥಳದಿಂದ ಓಡಿ ಹೋಗುವಂಥದ್ದು, ಮೂರನೇದಾಗಿ ವಾಕ್ಯ ಎಂಬುದು ಹೆಚ್ಚಾಗಿ ನಾವು ತಿಳಿದಿರಬೇಕು. ಬೈಬಲನ್ನು ಹೆಚ್ಚಾಗಿ ಓದಬೇಕು, ವಾಕ್ಯದ ಬಗ್ಗೆ ಹೆಚ್ಚಾಗಿ ತಿಳುವಳಿಕೆ ಇರಬೇಕು, ವಾಕ್ಯದ ರಹಸ್ಯಗಳನ್ನು ತಿಳಿದುಕೊಂಡಿರಬೇಕು. ವಾಕ್ಯದಲ್ಲಿ ಹೆಚ್ಚಾಗಿ ನಾವು ಬೆಳೆದು ಬಂದರೆ ಮಾತ್ರವೇ, ದೇವರ ಸತ್ಯವೇದವನ್ನು ಹೆಚ್ಚಾಗಿ ತಿಳ್ಕೊಂಡ್ರೆ ಮಾತ್ರವೇ ನಮಗೆ ಬರುವ ಶೋಧನೆಗಳನ್ನು ಜಯಿಸಿ ನಿಲ್ಲಲಿಕ್ಕೆ ಸಾಧ್ಯ. ಹಾಗಾದರೆ ನನ್ನ ಮಾತುಗಳನ್ನು ಕೇಳುವ ನಿಮ್ಮಲ್ಲಿ ಅನೇಕ ಶೋಧನೆಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು, ಅನೇಕ ಶೋಧನೆಗಳನ್ನು ನೀವು ಈಗಾಗಲೇ ಎದುರಿಸ್ತಾ ಇರ್ಬೋದು. ಆದರೆ ಜಯಿಸ್ಲಿಕ್ಕೆ ಆಗದ ಇಕ್ಕಟ್ಟುಗಳಲ್ಲಿ ಆಗಿರ್ಬೋದು. ಶೋಧನೆಗಳನ್ನು ಜಯಿಸಿ ನಿಲ್ಲಬೇಕಾದ್ರೆ ಒಂದು ಪ್ರಾರ್ಥನೆ ಮೂಲಕ ಮಾತ್ರ ಸಾಧ್ಯ. ಎರಡನೇದಾಗಿ ಶೋಧನೆಗಳನ್ನು ಜಯಿಸಿ ನಿಲ್ಲಬೇಕಾದ್ರೆ ನಿಮಗೆ ಏಂತ್ರಿಂದ ಶೋಧನೆ, ಯಾವುದರಿಂದ ಶೋಧನೆ ಬರ್ತಾ ಇದೆಯೋ ಅದನ್ನು ಬಿಟ್ಟು ನಾವು ಅಗಲಿ ನಿಲ್ಲುವಾಗ ಮಾತ್ರ. ಮೂರನೇದಾಗಿ ಶೋಧನೆಗಳನ್ನು ಜಯಿಸಬೇಕಾದ್ರೆ ವಾಕ್ಯದ ಬಲ ನಮ್ಮ ಒಂದಿಗಿರುವಾಗ, ವಾಕ್ಯಗಳು ನಮ್ಮ ಹೃದಯದಲ್ಲಿರುವಾಗ, ಸತ್ಯವೇದದ ವಾಕ್ಯಗಳು ಪ್ರತಿಯೊಂದು ನಮ್ಮ ಶೋಧನೆಗಳ ಸಮಯದಲ್ಲಿ ನಮ್ಮನ್ನು ಬಲವಾಗಿ ನಿಲ್ಲಲಿಕ್ಕೂ ಅದನ್ನು ಜಯಿಸಿ ನಿಲ್ಲಲಿಕ್ಕೂ ಸಹಾಯ ಮಾಡುವಂಥದ್ದಾಗಿರ್ತದೆ. ಹಾಗಾದರೆ ಈ ನನ್ನ ಮಾತುಗಳನ್ನು ಕೇಳಿದ ನೀವು ಶೋಧನೆಗಳನ್ನು ಈ ದಿನ ಜಯಿಸಿ ನಿಲ್ಲಿ. ಈ ದಿನ ದೇವರು ನಿಮಗೆ ಬರುವಂಥ ಎಲ್ಲ ಶೋಧನೆಗಳನ್ನು ಜಯಕರವಾಗಿ ನಡೆಸಲಿ. ಒಂದು ವೇಳೆ ಈ ದಿನ ಆ ಪ್ರಾರ್ಥನೆಗೆ ಹೋಗ್ಲಿಕ್ಕೆ ತಡೆಗಳಿರ್ಬೋದು, ಈ ದಿನದ ಆರಾಧನೆಗೆ ಹೋಗ್ಲಿಕ್ಕೆ ತಡೆಗಳಿರ್ಬೋದು, ಈ ಶೋಧನೆಯನ್ನು ಜಯಿಸ್ಬೋದು. ಈ ದಿನವೇ ಅನೇಕ ಕೆಲಸಗಳು ನಿಮಗೆ ಬರ್ಬೋದು. ಈ ದಿನ ಒಂದು ಆರಾಧನೆ ದಿನವಾಗಿದೆ, ಆದರೂ ಕೂಡ ಆರಾಧನೆ ಮಾಡುವಂಥ ಸಮಯವನ್ನು ಬಿಟ್ಟು ನಾನಾ ಕೆಲಸಗಳಿಗೆ ಹೋಗುವಂಥ ಪ್ರೇರಣೆಗಳನ್ನು ದುಷ್ಟನು ತರ್ಬೋದು. ಇದು ಕೂಡ ಒಂದು ಶೋಧನೆ ಆಗಿದೆ. ಇಲ್ಲ, ನಾನು ಆರಾಧನೆಗೆ ಹೋಗಲೇಬೇಕು, ನಾನು ಇರುವ ಸ್ಥಳಗಳಲ್ಲಿ ಕರ್ತನನ್ನು ಆರಾಧಿಸಲೇಬೇಕು, ನಾನು ಈ ದಿನ ಚರ್ಚಿಗೆ ಹೋಗಿ ದೇವರನ್ನು ಆರಾಧಿಸಲೇಬೇಕೆಂಬುದಾಗಿರುವಂಥ ದೃಢ ತೀರ್ಮಾನ ತೆಗೆದುಕೊಂಡು ಪ್ರಾರ್ಥನೆ ಮೂಲಕ ಬರುವ ಶೋಧನೆಗಳನ್ನು ಜಯಿಸಿ, ನಿಮಗೆ ಎಷ್ಟೇ ಆದಾಯ ಈ ದಿನ ಸಿಕ್ಕಿದ್ರೂ ಪರವಾಗಿಲ್ಲ, ದೇವರನ್ನು ಆರಾಧಿಸುವ ದಿನದಲ್ಲಿ ನಾವು ವ್ಯರ್ಥವಾಗಿ ಸಮಯ ಕಳೆಯದೆ, ವ್ಯರ್ಥವಾದ ಕಾರ್ಯಗಳ ಮೇಲೆ ಮನಸ್ಸಿಡದೆ ಈ ದಿನ ಆರಾಧನೆ ಮಾಡಬೇಕಾದವರು ನಾವು ಮಾಡಲೇಬೇಕು. ಚರ್ಚ್ಗೆ ಹೋಗಿ ಎಲ್ಲರೊಂದಿಗೂ ಸೇರಿ ದೇವರ ಸೇವಕರು, ದೇವರ ಆ ಸಭೆಯ ಮಕ್ಕಳೊಂದಿಗೆ ಅನ್ಯೋನ್ಯವಾಗಿ ಆರಾಧಿಸಿ ದೇವರನ್ನು ಘನಪಡಿಸಬೇಕಾದ ದಿನವಾಗಿದೆ. ಈ ದಿನ ದೇವರನ್ನು ಆರಾಧಿಸೋಣ. ಸೈತಾನನು ತರುವ ಸಕಲ ಶೋಧನೆಗಳನ್ನು ಜಯಿಸಿ ಈ ದಿನ ಆರಾಧನೆಯಲ್ಲಿ ಜಯಕರವಾಗಿ ನಾವು ಮುಂದೆ ಹೋಗೋಣ. ದೇವರ ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಮುಂದಿರುವ ಸಮಯ ಪ್ರಾರ್ಥನೆ ಮಾಡಿಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ವಾಕ್ಯನ ಕೇಳಿ ನೀವು ಬಲ ಹೊಂದಿಕೊಂಡಿರುವುದಾದರೆ ಇನ್ನು ಅನೇಕರು ಈ ವಾಕ್ಯನ ಕೇಳುವಾಗ ಅನೇಕರಿಗೆ ಇದನ್ನು ಕಳಿಸಿಕೊಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಸುವ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳು ಬರುವ ಎಲ್ಲ ಶೋಧನೆಗಳನ್ನು ಜಯಿಸುವ ಹಾಗೆ ನೀನು ಕೃಪೆ ಕೊಡು. ಮೂರು ವಿಷಯಗಳನ್ನು ವಾಕ್ಯದ ಮೂಲಕ ನಾವು ಕಲ್ತುಕೊಂಡಿದ್ದೇವೆ. ಪ್ರಾರ್ಥನೆ ಮೂಲಕ ಶೋಧನೆಗಳನ್ನು ಜಯಿಸಬಹುದು. ಶೋಧನೆ ಆಗುವ ವಿಷಯಗಳನ್ನು ಬಿಟ್ಟು ಅಗಲಿ ನಿಲ್ಲುವಾಗ ಶೋಧನೆಯನ್ನು ಜಯಿಸಬಹುದು. ಮೂರು, ವಾಕ್ಯಗಳ ಬಲ ನಮ್ಮಲ್ಲಿರುವಾಗ, ವಾಕ್ಯದ ರಹಸ್ಯ ನಮ್ಮಲ್ಲಿರುವಾಗ, ವಾಕ್ಯಗಳು ಹೆಚ್ಚಾಗಿ ತಿಳ್ಕೊಳ್ಳುವಾಗ ಶೋಧನೆಯನ್ನು ಜಯಿಸಬಹುದು. ಅದರಿಂದ ನಾವು ಪ್ರಾರ್ಥನೆ ಮಾಡ್ತೇವೆ, ನಿನ್ನ ಮಕ್ಕಳು ಈ ದಿನ ಶೋಧನೆಯನ್ನು ಜಯಿಸಿ ನಿಂತು ಎಲ್ಲ ವಿಷಯಗಳಲ್ಲಿ ಜಯಕರವಾಗಿ ಮುಂದೆ ಹೋಗ್ಲಿಕ್ಕೆ ಸಹಾಯ ಮಾಡು. ಎಲ್ಲ ಆಶೀರ್ವಾದಗಳು ಈ ದಿನ ಇವರಿಗೆ ದೊರಕಲಿ. ಮುಂದೆ ಸಮಯ ಸಂತೋಷ ಸಮಾಧಾನವಾಗಿ ಆರಾಧನೆಗಳಿಗೆ ಹೋಗ್ಲಿಕ್ಕೆ ಸಹಾಯ ಮಾಡು. ಎಲ್ಲ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. God bless you. Praise the Lord.